ಫಾತಿಮಾ ಆಂಟಿ, ಯಾಕ್ರಿ ಯಾರನ್ನ ಹುಡುಕೊಂಡು ಅರ್ಜೆಂಟ್ ಅರ್ಜೆಂಟ್ ಒಳಗ ಹೊಂಟಿರಲ್ಲ, ಯಾಕ ಏನಾಗೈತಿ ಅಂತ ಅರ್ಜೆಂಟ್ ಏನೈತಿ? ಅರೇ ಪದ್ದಿಮ, ನಾನು ಕಮಲಿದು ಅಕ್ಕಗೆ ಹುಡುಕೊಂಡು ಇಲ್ಲಿಗೆ ಬಂದಿದ್ದೆ. ಕಮಲಿದು ಅಕ್ಕ ಇಲ್ಲಿಗೆ ಬಂದಿಲ್ವಾ? ಯವ್ವ ಯವ್ವ ಯವ್ವ, ನನ್ನ ಹೆಸರು ನೋಡಿದ್ರೆ ಇಂಥ ಚಂದ ಪದ್ಮಾವತಿ ಅಂತ ಐತಿ, ಅದು ನಿಮ್ಮ ಬಾಯಾಗ ಸಿಕ್ಕು ಏನೇನು ಆಗಿ ಹೊಂಟೈತಿ ನೋಡ್ರಿ ಆಂಟಿ. ಹ್ಮ್ ಅಲ್ಲ, ಕಮಲಾ ಆಂಟಿ ಇಲ್ಲೇ ಬಂದಿದ್ದು ಖರೆ. ಹ್ಮ್, ಅದೇನೋ ಶುಗರ್ ಜಾಸ್ತಿ ಆಗೈತಿ ಅಂತ ಹೇಳಿ ಕವಿತಾ ಸಿಸ್ಟರ್ ಕಡೆ ಗುಳಿಗೆ ಇಸ್ಕೊಂಬರ್ತೇನೆ ಅಂತ ಹೇಳಿ ಸರ್ಕಾರ ದವಾಖಾನೆಗೆ ಹೋದ್ರು ನೋಡ್ರಿ. ಅರೆ ಎಂತದು ಮಾಡೋದು ಪದ್ದಿಮ, ಹ್ಮ್ ಅದೇನು ನಿಮ್ಮ ಹೆಸರಿಗೆ ಇರಲ್ವಾ, ಅದನ್ನು ಕರೀಲಿಕ್ಕೆ ನಮಗೆ ನಾಲ್ಗೆಗೆ ತುಂಬಾ ಅದೆಂತ ಹೇಳ್ತೀರಲ್ಲ ನೀವು, ತಿರಾಸಿಗೆ ಆಗುತ್ತೆ. ಸ್ವಲ್ಪ ನೀವೇ ಅಡ್ಜಸ್ಟ್ ಮಾಡ್ಕೊಳ್ಳಿ. ಕಮಲಿದು ಅಕ್ಕ ಹೋಗಿದ್ದು ಭಾಳ ಹೊತ್ತಿಗೆ ಆಯ್ತಾ? ಯವ್ವ ಪಾಕವ, ನಿನಗ ಕೋಳಿ ಕುರಿ ಚಿಕನ್ ಮಟನ್ ತಿನ್ನ ಮುಂದೆ ನಾಲ್ಗೆಗೆ ಹಲ್ದೇನು ತ್ರಾಸ ಆಗಂಗಿಲ್ಲ. ಅದೇ ನಮ್ಮ ಹೆಸರು ಕರಿಬೇಕಂತಂದ್ರ ನಾಲ್ಗೆನ ಹೊಳ್ಳಾಡಂಗಿಲ್ಲ ನಿನಗ, ನಾಲ್ಗೆಗೆ ತ್ರಾಸ ಆಕತೈತೆ, ತ್ರಾಸ. ಅರೆ ಮಂಜಿದು ಅಕ್ಕ, ಪದ್ದಿದು ಅಕ್ಕ, ನನಗೆ ಸ್ವಲ್ಪ ಅರ್ಜೆಂಟ್ಗೆ ಕೆಲಸ ಇದೆ, ನಾನು ಕಮಲಿದು ಅಕ್ಕ ಕಡೆ ಹೋಗ್ಬೇಕು, ನಾನಿನ್ನ ಬರ್ತೀನಿ. ಅಲ್ಲ ಪದ್ಮ, ನೀವು ಮದುವೆಯಾಗಿ ಇಷ್ಟು ವರ್ಷ ಆತ್ವ ನಮ್ಮೂರಿಗೆ ಸಸ್ಯರಾಗಿ ಬಂದು, ಆದ್ರೂ ಕಷ್ಟ ಸುಖ ಅಂತ ಹೇಳಿ ನಮ್ಮ ಮುಂದೆ ಏನು ಹೇಳ್ಕೊಳಂಗಿಲ್ಲ ನೋಡು. ಅಲ್ರಿ ಮಂಜುಳಾ ಆಂಟಿ, ನಿಮಗ್ ಗೊತ್ತಾಗ್ಲಾರದರೆ ಏನೈತಿ, ಅಲ್ಲೇ ಬಾಜುನೇ ಇರ್ತೀರಿ, ಮತ್ತೆ ನಮಗರ ಕಷ್ಟ ಅನ್ನಕರ ಏನೈತಿ, ದುಡ್ಕೊಂಡ್ ಬಂದು ಪ್ರೀತಿಯಿಂದ ನೋಡ್ಕೊಳ್ಳೋ ಗಂಡುಗಳು, ಆ ಮಗಳ ತರ ನೋಡ್ಕೊಳ್ಳೋ ಅತ್ತಿ ಮಾವ, ಮತ್ತೆ ಅರಮನೆ ಅಂತ ಮನೆ ಇರುವಾಗ ನಮಗರ ಕಷ್ಟ ಏನೈತ್ರಿ? ಹಂಗಲ್ಲ ಪದ್ಮ, ತವ್ರ ಮನ್ಯಾಗ ಸ್ವೇಚ್ಛೆಯಿಂದ ಆರಾಮಾಗಿ ನಕ್ಕೊಂತ ಬೆಳೆದಿರ್ತೀರಿ, ಮಕ್ಳ ಗಂಡನ ಮನೆಗೆ ಬಂದು ಅಡ್ಜಸ್ಟ್ ಆಗೋದು ಅಂತಂದ್ರೆ ಸ್ವಲ್ಪ ಟೈಮ್ ಹಿಡಿತೈತಿ. ಮತ್ತೆ ಅಂಡರ್ಸ್ಟ್ಯಾಂಡಿಂಗ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನಡುವೆ ಏನೋ ಮನ್ಯಾಗ ಜಗಳ ಹಾಕಿರ್ತಾವು, ಕಷ್ಟ ಅಂತ ಬರ್ತಿರ್ತಾವು. ಹಂಗೇನಾರ ಇದ್ರೆ ನೀನ್ ನಿಮ್ ತಾಯಿ ಅನ್ಕೊಂಡು ಹೇಳ್ಕೊಲ್ಲ. ಸಂಸಾರ ಸಂಸಾರ ಮೂರು ಹೊತ್ತು ಸಂಸಾರ, ಸಂಸಾರ ಸಂಸಾರ ಮೂರು ಹೊತ್ತು ಸಂಸಾರ, ತಿನ್ನೋದು ಬೇಸೋದು ತಿಕ್ಕೋದು ತೊಳೆಯೋದು, ತಿನ್ನೋದು ಬೇಸೋದು ತಿಕ್ಕೋದು ತೊಳೆಯೋದು, ಬಾಳು ಅಂದ್ರೆ ಒಂದು ಗೋಳೆನೇ, ಮದುವೆಯಾದ ಮೇಲೆ ಬಾಳು ಹಿಂಗೇನೆ, ಕಷ್ಟ ಅಂತ ಬಂದ್ರೆ ನಂಗು ಹೇಳೇನೆ, ಸಂಸಾರ ಸಂಸಾರ ಮೂರು ಹೊತ್ತು ಸಂಸಾರ. ಅಯ್ಯೋ ಅಯ್ಯೋ ಆಂಟಿ, ಹಂಗೇನಿಲ್ರಿ, ಬಾಳೇನೋ ಗೋಳಲ್ಲ, ಮತ್ತ ಮದ್ವೆ ಅಂತಂದ್ಮೇಲೆ ಅಡ್ಜಸ್ಟ್ ಆಗೋದಿದ್ದೇ ಇರ್ತೈತಲ್ಲ. ಹ್ಮ್ ನಾನು ನಮ್ಮ ಕಲ್ಯಾಣಿ ಕೆಲಸ ಕೂಡಿ ಮಾಡ್ಕೊಂತೀವಿ, ನಮ್ಮ ಅತ್ತೆಯವರು ಹೆಲ್ಪ್ ಮಾಡ್ತಾರ, ಅಂತ ಸಮಸ್ಯೆಗಳು ನಮ್ಮ ಮನ್ಯಾಗ ಏನು ಇಲ್ಲ ಬಿಡ್ರಿ ಆಂಟಿ. ಯವ್ವ ಯವ್ವ, ಈ ಮಂಜವ್ವ ಏನ್ ಕೇಳಾಕತ್ತಿದ್ದಾಳ? ನಮ್ಮ ಮನ್ಯಾಗ ಏನಾರ ಆಗಿದ್ದ ಘಟನೆ? ಛೇ ಛೇ, ಪದ್ಮ ಏನು ಹೇಳಂಗಿಲ್ಲ, ಬಾಯಿ ಬೇಡಂತ ಹುಡುಗಿ ಅಲ್ಲ, ಮನೆ ಮರ್ಯಾದೆ ಅಂತಂದ್ರ ಆ, ಬೆಲೆ ಕೊಟ್ಟ ಕೊಡ್ತಾಳ. ನೋಡೋಣ ನೋಡೋಣ ಎಷ್ಟೊತ್ತು ಮಾತಾಡ್ತಾರ, ಏನ್ ಮಾತಾಡ್ತಾರ ಕೇಳಿಸ್ಕೊಂಡು ಹೋಗೋಣ. ಹಂಗಲ್ಲ ಪದ್ಮ, ಮತ್ತ ಮನ್ಯಾಗ ಏನ ಸಮಸ್ಯೆ ಆಗೈತಿ ಅಂತ ಹೇಳಿ ಹಿಂಗ ವಿಚಾರ ಬಂದಂಗಾತ. ಖರೇನ ಅದು? ಅಲ್ಲ, ನಮ್ಮ ಮನೆ ವಿಷಯ ಕೇಳಿದ್ರೆ ಹೆಂಗ್ ಗೊತ್ತಾಕತಿ? ನಮ್ಮ ಅತ್ತೆಂತೂ ಹೇಳಂಗಿಲ್ಲ, ಅವ್ರ ಮರ್ಯಾದೆ ತಕ್ಕೊಳ್ಳಂತ ವಿಚಾರ ಅವ್ರ ಯಾಕೆ ಹೇಳ್ತಾರ? ಮತ್ತ ಕಲ್ಯಾಣಿ ಹೇಳಂಗಿಲ್ಲ ಬಿಡು, ಆಕಿನೂ ಮಂದಿ ಮುಂದೆಲ್ಲ ಹಿಂಗೆ ಮಾತಾಡಂಗಿಲ್ಲ. ಮತ್ತ ಅಯ್ಯೋ, ಈಕೆ ನನ್ನ ಕಡೆನೇನಾರ ಬಾಯಿ ಬಿಡ್ಸಾಕತ್ತಾಳ ಏನೈತೆ? <laughs> ಅಯ್ಯೋ ಆಂಟಿ, ಆ, ಹೇಳಾಕ ಮರ್ತಿದ್ದೆ ನೋಡ್ರಿ. ನೀವಿಷ್ಟು ಮೇಲೆ ಮೇಲೆ ಕೇಳಾಕತ್ರು ನಂಗೆ ಲಕ್ಷಣ ಆಗ್ಲಿಲ್ಲ. ಆ, ಅದು ಅದೇನು ಸಮಸ್ಯೆ ಅಲ್ಲ ಬಿಡ್ರಿ. ಅಯ್ಯೋ ಅಯ್ಯೋ, ನನ್ನ ಸೊಸೆ ನನ್ನ ಮರ್ಯಾದೆ ಕಳೆದ ಬಿಡ್ತಾಳನ ಇವ. ಈ ಮಂಜವನ್ ಮುಂದೆ ಒಂದೀಟ್ ವಿಷಯ ಹೇಳ್ಬಿಟ್ರೆ ಸಾಕು, ಊರೆಲ್ಲಾನು ಡಂಗರ ಹೊಡ್ಕೊಂಡು ಬಂದ್ಬಿಡ್ತಾಳ. ಅವ್ವ, ಏನ್ ಹೇಳಾಕತ್ತಿದ್ದಾಳಿಕಿ? ಹೋಗಿ ನಾನು ನಡಕ್ ಹೋಗಿ ಮಾತಾಡ್ಬಿಟ್ರೆ ವಿಷಯ ಸ್ಟಾಪ್ ಆಕತ್ತೇನು? ಅಯ್ಯೋ, ಈಗ ವಿಷಯ ಸ್ಟಾಪ್ ಮಾಡಿದ್ರೆ ಆಮೇಲೆ ಎಲ್ಲಿ ಬಿಡ್ತಾಳ? ಹೆಂಗಾರ ಮಾಡಿ ಕಾಲ್ ಕೆದಿಕಿ ವಿಷಯ ತೆಗೆದು ಆ ವಿಷಯ ತಿಳ್ಕೊಂಡು ಊರ್ ತುಂಬ ಡಂಗ್ರ ಹೊಡೆ ಮಟ ಈಕೆಗಂತೂ ತಿಂದು ಕೂಳು ಹೊರಗಂಗಿಲ್ಲ. ಏನ್ ಮಾಡೋದಪ್ಪ ದೇವ್ರೇ ದೇವ್ರೇ ದೇವ್ರೇ, ಏನ್ ಮಾಡ್ಲಿ ನಾನೀಗ? ಹೆಂಗ್ ಈ ವಿಷಯನ ತಡೆಯೋದೀಗ? ಅಯ್ಯೋ ಪದ್ಮ, ವಿಷಯ ನೋಡಿದ್ರೆ ಅಷ್ಟು ಸೀರಿಯಸ್ ಐತಿ, ನೀನೇನು ಅಂತ ದೊಡ್ಡ ಸಮಸ್ಯೆ ಅಲ್ಲ ಅಂತಿಲ್ಲ ಇವ. ನೀವು ಕೇಳಾಕತ್ತಿದ್ದು ಅದ ನಮ್ಮ ಅತ್ತಿ ಮಾವ ಜಗಳ ಮಾಡಿದ್ ಹೌದಿಲ್ರಿ? ಹ್ಞೂ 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 ಅದ ಅದ ಏನದು, ಎದ್ರ ಸಂಬಂಧ? ಹ್ಮ್ ಅಯ್ಯೋ ದೇವ್ರೇ, ಎಲ್ಲಿ ಹೇಳೇ ಬಿಡ್ತಾಳ ನವ ಇವ. ಈಕಿನ ಒಳ್ಳೆ ನನ್ನ ಮನೆಗೆ ಸೊಸಿ ತಗೊಂಡ್ಬಂದೆ ಮೂರ್ ಕಾಸಿಗೆ, ಇಲ್ಲಿ ನನ್ನ ಮಾನ ಮರ್ಯಾದೆ ಹರಾಜಾಗಿ ಹೊಕ್ಕಾಳ. ನಾನು ಹೋಗಿ ಈ ವಿಷಯ ಇಷ್ಟಕ್ಕ ಸ್ಟಾಪ್ ಮಾಡೋದು ಚಲೋ. ಅಯ್ಯೋ, ಅದೇನ್ ದೊಡ್ಡ ವಿಷಯ ರೀ, ಅದ್ರಾಗರ ಏನು ಟೆನ್ಷನ್ ತಗೊಳಂತದೈತಿ? ಅದ ದೀಪಾವಳಿ ಮುಂದೆ ನಮ್ಮ ಮಾವಾರು ನನಗೊಂದು, ನಮ್ಮ ಕಲ್ಯಾಣಿಗೊಂದು, ನಮ್ಮ ಅತ್ತಿಯರಿಗೊಂದು ಮೂರ್ ಸೀರೆ ತಗೊಂಬಂದಿದ್ರು. ಆ ಮೂರ್ ಸೀರೆಯಾಗ ನಮ್ಮ ಅತ್ತಿಯರಿಗೆ ಯಾವ ಕಲರು ಇಷ್ಟನೇ ಆಗ್ಲಿಲ್ಲ. ಅದ್ರ ಸಂಬಂಧ ನನಗೆ ಇಷ್ಟದ ಕಲರ್ ನೀವು ಮರ್ತ ಬಿಟ್ಟು ಬೇರೆ ಎಂತದು ಕಲರ್ ತಗೊಂಬಂದಿರಿ ಅಂತ ಹೇಳಿ ಜಗಳ ಮಾಡಿದ್ರು. ಅಷ್ಟು ಏನ್ ಗಂಡ ಹೆಂಡತಿ ಅಂದ ಮೇಲೆ ಉಂಡು ಮಲ್ಕೊಳ್ಳೋ ಮಟ ಸ್ವಲ್ಪ ಜಗಳ ಇದ್ದೇ ಇರ್ತೈತಲ್ರಿ. ಆಮೇಲೆ ಈಗ ಏನೂ ಜಗಳಿಲ್ಲ, ಆರಾಮ್ ಗಂಡ ಹೆಂಡತಿ ಚಂದಾಗದಾರ ನೋಡ್ರಿ. ಯವ್ವ ಯವ್ವ, ಏನ್ ಬೆರಕಿದಾಳ ಯವ್ವ. ಅದಕ್ಕ ನೋಡು, parakka ಇಂತಕಿನ್ನ ಆರಿಸ್ಕೊಂಡು ಸೊಸೆಯಾಗಿ ಮಾಡ್ಕೊಂಬಂದಾಳ. ನಾನು ಹ್ಮ್ ಚಾಪಿ ಕೆಳಗೆ ತೂರಿದ್ರು ಈಕೆ ರಂಗೋಲಿ ಕೆಳಗೆ ತೂರಕ್ಕೆ. ಈಕೆ ನಿನ್ನ ಬಾಯಿ ಬಿಡಿಸಿ ಉಪಯೋಗ ಇಲ್ಲ, ಇಲ್ಲಿಂದ ಹೋಗೋದು ಚಲೋ. ಯವ್ವ ಯವ್ವ, ನನ್ನ ಸಸಿ ಹಂಗ ಬಂಗಾರ ಇದ್ದಂಗದಾಳ ನೋಡು. ನನ್ನ ದೃಷ್ಟಿ ಆಗಂಗೈತಿ. ಆಕಿ ಎಲ್ಲ ಮನಿ ಮರ್ಯಾದೆ ವಿಚಾರನ ಹಿಂಗ ರೋಡ್ನ್ಯಾಗ ಬೀದ್ಯಾಗ ಹೋಗೋರ್ಗೆಲ್ಲ ಹೇಳ್ಕೊಂತ ಕುಂದ್ರಂಗಿಲ್ಲ. ಯವ್ವ, ನಾನು ನನ್ನ ಸಸಿ ಬಗ್ಗೆ ತಪ್ಪು ತಿಳ್ಕೊಂಡ್ಬಿಟ್ಟಿದ್ದೆ. ಹ್ಮ್ ಇನ್ನ ನಿಶ್ಚಿಂತೆಯಾಗಿ ಆರಾಮಾಗಿ ಮನೆ ಹೊಕ್ಕನಿ. ಆದ್ರೆ ನನಗೆ ಬಂದ ಸಮಸ್ಯೆ ಏನೈತಲ್ಲ, ಅದನ್ನ ಆದಷ್ಟು ಜಲ್ದಿನ ಬಗೆಹರಿಸ್ತಾನೆ. ಇಲ್ಲ ಅಂತಂದ್ರೆ ಇಂಥ ಊರ್ ಬಿಡಾಡರು ಊರ್ ತುಂಬಾ ಹೇಳ್ಕೊಂಡು ನನ್ನ ಮಾನ ಮರ್ಯಾದೆ ತೆಗಿಯಕ್ಕಿಂತ ಮುಂಚೆ ಇದನ್ನ ಮೊದಲ ಸಮಸ್ಯೆ ಬಗೆಹರಿಸ್ತಾನೆ. ಅಯ್ಯ ಅಷ್ಟಾನ, ನಾನೇನ ಬ್ಯಾರೆ ಅನ್ಕೊಂಡಿದ್ದೆ ಬಿಡವ. ಹ್ಮ್ ಹೋಗ್ಲಿ, ಆ, ಬರ್ತೇನೆ ಪದ್ಮ ನಾನಿನ್ನ. ಮತ್ತೆ ಲೇಟ್ ಆಕೈತ್ವಾ, ನಿಮ್ಮ ಅಂಕಲರ್ ಬೇರೆ ಜಲ್ದಿನ ಬಂದ್ಬಿಡ್ತಾರ, ಅವ್ರಿಗೆ ಊಟ ಕೊಡ್ಬೇಕು. ಬರ್ತೇನವಾ, ಬರ್ತೇನೆ. ಆ, ಆಂಟಿ, ನೀವೇನು ತಿಳ್ಕೊಳಕ್ ಹೋಗ್ಬ್ಯಾಡ್ರಿ. ಆ, ನಮ್ ತಾಯಿ ಇದ್ದಂಗಲ್ಲ, ಹಂಗೇನಾರ ಕಷ್ಟ ಸುಖ ಬಂದ್ರ ಮೊದಲ್ ಬಂದು ನಿಮ್ಮ ಹತ್ರ ಹೇಳ್ತೇನ್ರಿ. ಹ್ಮ್ ಹೋಗ್ ಬರ್ರಿ. ಮರ್ಯಾದೆಗೆ ನಾವ್ ಅಂಜ್ತೀವಿ ಅಂತ ಗೊತ್ತಾಗ್ಬಿಟ್ರ ಅದನ್ನ ನಮ್ ವೀಕ್ನೆಸ್ ಅಂತ ಅನ್ಕೊಂಡ್ಬಿಡ್ತಾರೆ. ಹ್ಮ್, ಹೋಗ್ಲಿ ಬಿಡು, ಇಂಥಾರ್ ಮುಂದೆ ನಮ್ಮನೆ ವಿಚಾರ ನಾವ್ ಯಾಕೆ ಮಾತಾಡಕ್ ಹೋಗ್ತೇವಿ? ನಮ್ಗೇನಷ್ಟು ತಿಳಿಯಂಗಿಲ್ಲನ? ಹ್ಮ್ ಹಾಯ್ ಹಲೋ ಫ್ರೆಂಡ್ಸ್, ಮತ್ತೆ ನಮ್ಮ ವಿಡಿಯೋ ಹೆಂಗಿತ್ತು ಕಮೆಂಟ್ ಮಾಡ್ರಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತಂದ್ರೆ ಲೈಕ್ ಮಾಡ್ರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ. ಫಸ್ಟ್ ಟೈಮ್ ನಮ್ಮ ವಿಡಿಯೋಗಳನ್ನ ನೀವು ನೋಡಕತ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡ್ಕೊಂತ ಇರಿ. ಧನ್ಯವಾದಗಳೊಂದಿಗೆ Crazy Cartoon Kannada Comedy YouTube channel.